ತೋ ಏ ಟಿಫನ್ ಬ್ಯಾಗ್ ಕೊಡ್ತೀನಿ ತಟ್ಟಿ. ಒಂದು ತೋರಿಸಿ ಕಲಿಸಿ ಸುಸ್ಲ ಕಲಿಸಿ ಹಂಗೆ ಸುಮ್ಮನೆ ಅಂದರೆ ಮಮ್ಮಿ ನೀನ ಮಾಡಿಸ್ಬಿಟ್ರೆ ಟೈಮ್ ಐತಲ್ಲ ಅಂದ. ಹಂಗೆ ನಾನು ಮಾಡ್ಸಾಕತ್ತೀನಿ. ತನ್ನ ಮನೆ ಎದ್ದಾರ, ಎದ್ದಲ್ಲಿ ಆಟ ಆಡತ್ತಾರ. ಅನ್ನೋದಷ್ಟ ಇವನ್ನ ಒಂದಕ್ಕೆ ಯೂಸ್ ಮಾಡೋದೈತ್ರಿ. ಹಾಗಾಗಿ ಯಾವಾಗಲೂ ನೀವು ಹೊಸದಾಗಿ ಈಗ ನಾ ಬೇಗ ಎದ್ದು ಹೇಳೋದು ರೂಢಿ ಮಾಡ್ಕೋಬೇಕಂದ್ರೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡಿರಿ ಸ್ನೇಹಿತರೆ. ಬರ್ರಿ, ಇವತ್ತು ನಾನು ಅರ್ಲಿ ಮಾರ್ನಿಂಗ್ ಐದೂವರೆಯಿಂದ ರುಟೀನ್ ಚಾಲು ಮಾಡಾಕತ್ತೀನಿ ರೀ. ಲಾಗು ನಿಮಗೆಲ್ಲ ಐದೂವರೆಯಿಂದ ಎಷ್ಟು ರಾತ್ರಿ ಸಾರಿ ಮುಂಜಾನೆ ಒಂಬತ್ತು ಗಂಟೆವರೆಗೆ ನಾನು ಬಿಸಿ ರುಟೀನ್ ಹೆಂಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಎಲ್ಲರೂ ಕೇಳ್ತೀರಿ ಆಲ್ಮೋಸ್ಟು ರುಟೀನ ಶೇರ್ ಮಾಡಿರಿ, ನಿಮ್ಮದು ರುಟೀನ್ ಶೇರ್ ಶೇರ್ ಮಾಡಿರಿ ಅಂತೇಳಿ. ಹಾಗಾಗಿ ನಾನು ಇವತ್ತು ರುಟೀನ್ ಶೇರ್ ಮಾಡ್ಕೊಳಕತ್ತೀನಿ. ಆಮೇಲೆ ಜೊತೆಗೆ ಎಷ್ಟು ಸ್ವಲ್ಪ ಜನ ಟಿಪ್ಸ್ ಕೇಳತ್ತೀರಿ, ಬೇಗ ಎದ್ದೇಳೋದು ಹೆಂಗೆ ರೀ, ಇದಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ಹೇಳ್ರಿ ನಮಗೂ ಅಂತೇಳಿ. ಅದನ್ನು ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ ಸ್ನೇಹಿತರೆ. ಈಗ ನೋಡಿರಿ, ನಾನು ಐದು ಇಪ್ಪತ್ತಕ್ಕೆ ಎದ್ದಿದ್ರಿ. ಹತ್ತು ನಿಮಿಷ ಎಲ್ಲ ಫ್ರೆಶಪ್ ಆದ ಅದು ಆಗೋದು ಅದೆಲ್ಲ ಆಯಿತು. ಫೈವ್ ತರ್ಟಿಯಿಂದ ನಾನು ಕ್ಯಾಮ್ರಾ ಆನ್ ಮಾಡಿದೆ. ಇಲ್ಲಿ ನೋಡ್ರಿ, ಸ್ವಲ್ಪ ಅಡುಗೆ ಮನೆ ಹೆಂಗೈತಿ, ನೀವು ಗಾಬರಿ ಆಗ್ಬೋದು. ಅಲ್ರಿ, ದಿನ ಅಷ್ಟು ಕ್ಲೀನ್ ಮಾಡ್ಕೋತಿದ್ರಿ, ಇವತ್ತೇನು ಹಿಂಗೈತಿ ಅಂತೇಳಿ. ಅದಕ್ಕೊಂದು ಕಾರಣ ಐತ್ರಿ. ಹೆಣ್ಮಕ್ಳು ಒಂದು ದಿವಸ ಏನಾದರೂ ಏನೋ ಆರೋಗ್ಯದೊಳಗೆ ಏರುಪೇರಾಗಿ ಸ್ವಲ್ಪ ಮಲ್ಕೊಂಡೆ ಅಂದ್ರೆ ಈ ಗತಿ ಇರ್ತೈತೆ ರೀ ಬೆಳಿಗ್ಗೆ ನನಗೆ. ನಿನ್ನೆ ನಾನು ಬೇಗ ಬೇಗ ಅಂದರೂ ಅಷ್ಟೇ ರೀ, ಹತ್ತುವರೆ ಅಂದ್ರೆ ಬೇಗನೆ ನನ್ನ ನಮ್ಮ ಇದಕ್ಕೆ ನನ್ನ ಜೀವನಕ್ಕೆ ಸ್ವಲ್ಪ ಮಕ್ಕೊಂಡಿದ್ದಕ್ಕೆ ಯಜಮಾನ್ರು ಆಮೇಲೆ ಮಕ್ಕಳು ತಾವು ಊಟ ಮಾಡಿ ಆಕಾರ ಮಾಡಿಟ್ಟು ಮಕ್ಕೊಂಡಾರೆ. ಅದು ನಾನು ಮಾಡಿದ್ದಷ್ಟೇ ತಿಂದಾನ, ಮತ್ತು ಬೇರೆ ತಮಗೇನು ಬೇಕು ಆಮ್ಲೆಟ ಅದು ಇದು ಅಂತ ಹಾಕ್ಕೊಂಡು ಅಡುಗೆ ಮನೇನ ಬರೀ ಮಾಡಿಟ್ಟಾರೆ. ನಾನು ಎಂಟು ಗಂಟೆಗೆ ಕ್ಲೀನ್ ಮಾಡಿರ್ತೀನಿ ಎಲ್ಲ ಅಡುಗೆ ಮುಗಿಸಿ. ಆದರೂ ಅವರು ತಮ್ಮ ರುಚಿಗೆ ಇನ್ನೊಂದು ಏನೋ ಬೇಕು ಅಂತೇಳಿ ಮಾಡ್ಕೊಂಡು ಆಕಾರ ಮಾಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ. ಇದನ್ನೇನಾದರೂ ಹೇಳಿದ್ರೆ ಸುಮ್ಮನೆ ಮನೆಯಲ್ಲಿ ಏನೋ ಕಿರಿಕಿರಿ ಅನಿಸುತ್ತೆ, ಹಂಗೆ ಹಿಂಗೆ ಅಂತೇಳಿ ಏನಾದರೂ ಮನಸ್ತಾಪ ಬರಾಕತ್ತಾವು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಮ್ದು ಹೆಣ್ಮಕ್ಳು ಇದನ್ನು ಅಷ್ಟಲ್ಲ ರೀ, ಮಾಡ್ಕೊಂಡು ಹೋಗ್ಬೇಕು ಏನು ಮಾಡಿದ್ರೂ. ಹಾಗಾಗಿ ಬೆಳಿಗ್ಗೆ ಎದ್ದು ಸೀದಾ ಹೊರಗಡೆ ನೋಡಿದ್ರೆ ಐದುವರೆ ಅಂದ್ರೆ ಸಿಕ್ಕಾಪಟ್ಟೆ ಕತ್ಲು ಐತ್ರಿ. ಹಾಗಾಗಿ ಫಸ್ಟಿಗೆ ಒಳಗಡೆದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೊರಗಡೆ ಗುಡ್ಸಿದ್ರೆ ಆಯಿತು, ಕಸ ಗಿಸ ಎಲ್ಲ ಒರ್ಸೋದನ್ನೆಲ್ಲ ಆಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ. ನಂಗೆ ಅಡುಗೆ ಮನೆ ಈ ಥರ ಇದ್ರೆ ನಿಲ್ಲಂಗೆ ಆಗಲ್ಲ ರೀ. ಹೆಂಗಂದ್ರೆ ಅಷ್ಟು ಸಿಟ್ಟು ಬರುತ್ತೆ ನನ್ನ ಮೇಲೆ ನನ್ಗೆ ಇದಾಗ್ಬಿಡ್ತದೆ. ಆಮೇಲೆ ಯಾಕಾರ ಬಿಟ್ಟು ಮಕ್ಕೊಂಡೆ ಅಂತ ಅನಿಸಿಬಿಡ್ತೈತಿ. ಹಾಗಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡ್ರಿ ಅದನ್ನ. ಇಷ್ಟು ಬಾಂಡೆ ಎಲ್ಲ ಹೊರಗಡೆ ಇಟ್ಟು ಮತ್ತು ಬೇಗ ಮಕ್ಕೊಂಡಿದ್ದಕ್ಕೆ ಬಾಂಡೆ ಸತಿ ತಿಕ್ಕಿದ್ದಿಲ್ಲ ರೀ ನಾನು. ಹಾಗಾಗಿ ಎಲ್ಲನೂ ನೀಟಾಗಿ ಬಳಚ ಬಳಸಿ ನೀಟಾಗಿ ಹೊರಗಿಟ್ಟು ಇಷ್ಟು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಕೊಂಡು ಒಳಗಡೆಯಿಂದನ ಪೂರ್ತಿ ಕಸ ಅಂದ್ಕೊಂಡು ಹೋಗ್ಬಿಡೋಣ ಒಂದಕ್ಕಿಲ್ಲ, ಹೊರಗೆ ಫಸ್ಟ್ ಮಾಡೋದು ಬೇಡ ಅಂತೇಳಿ ಈಗ ಹೊರಗೆ ಒಳಗಡೆ ಅಡುಗೆ ಮನೆಯಿಂದ ಪೂರ್ತಿಯಾಗಿ ಕಸ ಗುಡ್ಸಾಕತ್ತೀನಿ ರೀ. ಯಾಕಂದ್ರೆ ಹೊರಗಡೆ ಐದುವರೆ ಕತ್ಲೆ ಐತ್ರಿ, ಯಾರೂ ಇರಲಿಲ್ಲ. ಹೋಗಿ ನೋಡಿದೆ, ಅಷ್ಟಕ್ಕೆ ಆ ಹೊರಗಿಂದ ಒಂದು ಕಸ ಅಂದೀನಿ ರೀ. ಇದ್ರದ್ದು ನಮ್ಮದು ಕಲ್ಲು ಹಾಕಿವಲ್ಲ ಅಲ್ಲಿ ಕಂಪೌಂಡ್ ಹೊರಗೆ ಅಂದೀನಿ, ಆ ಕಡೆ ಹೊರಗೆ ಅಂದಿಲ್ಲ, ಅಂಗಳ ಅಂದಿಲ್ಲ. ನಂಗೆ ಸ್ವಲ್ಪ ಅಲ್ಲಿ ಹೆದ್ರಿಕೆ ಬಂದಂಗೆ ಆಯ್ತು, ಯಾರೂ ಇರಲಿಲ್ಲ. ಇನ್ನು ಆರು ಗಂಟೆವರೆಗೂ ಎದ್ದೇಳ್ತಾರೆ, ಆದರೆ ಐದುವರೆಗೆ ಎದ್ದಿರಲ್ಲ ಇಲ್ಲಿ ಅಕ್ಕಪಕ್ಕ. ಹಾಗಾಗಿ ಒಳಗಡೆ ಥರ ಕ್ಲೀನ್ ಮಾಡ್ಕೊಂಡು ಒಂದು ಸರಿ ಅಂತೇಳಿ ಇದನ್ನ ಮಾಡಿದೆ. ಅದು ಒಂದನ್ನು ಅಂದೀನಿ ರೀ ಹೊರಗಿಂದ ಅಂದು ಇದಿಷ್ಟು ಕಸ ಅಂದು ಇದನ್ನ ಒರ್ಸ್ಕೊಳಕತ್ತೀನಿ. ಮಾಮೂಲಿ ಸ್ನೇಹಿತರೆ, ಏನು ನಿನ್ನ ಜೀವನ ಉಡಿ ಹಿಂಗೆ ಇರುತ್ತೆ ಹೆಣ್ಮಕ್ಳದ್ದು ಮನೆ ಕೆಲಸ ಅಂದಮೇಲೆ. ಆದ್ರೆ ಅದನ್ನ ಒಂದಿನ ಬಿಟ್ಟರು ಅದ್ರದ್ದು ನಮ್ಮ ಮಹತ್ವ ಏನಂತೇಳಿ ನಮ್ಗೆ ಗೊತ್ತಾಗುತ್ತದ. ಆಮೇಲೆ ನೋಡೋಕೆ ಆಗ್ತಿರಲ್ಲ ಮನೇನ, ಅಡುಗೆ ಮನೇನ, ಮನೆ ಟೋಟಲಿ ನಿಲ್ಲಂಗೆ ಆಗಲ್ಲ ಒಂದು ಕ್ಷಣನ ನಾವು ಏನಾದರೂ ಬಿಟ್ವಿ ಅಂದ್ರೆ. ಇಲ್ಲಿ ನೋಡ್ರಿ, ಈಗ ಎಷ್ಟು ಟೈಮ್ ಆರು ಗಂಟೆ ಆಗಿತ್ತು ರೀ. ಸ್ವಲ್ಪ ಬೆಳಕು ಬೆಳಕು ಒಂದು ಸ್ವಲ್ಪ ಜನ ಅಡ್ಡಾಡೋದು, ಅದು ಗಾಡಿ ಅಡ್ಡಾಡೋದು ಚಲೋ ಅದು. ಅವಾಗ ಬಂದೆ ಹೊರಗಡೆ. ಹೊರಗಡೆದು ಅಂಗಳ ಎಲ್ಲ ಗುಡಿಸಿ ನೀರೆಲ್ಲ ಹೊಡ್ಗಿದ್ರಿ. ಏನು ಗೊತ್ತ್ರಿ, ಇನ್ನೊಂದು ನಮ್ಮ ಮನೆಗೆ ಒಂದು ರಂಗೋಲಿ ಪುಡಿ ತರೋಕ್ಕಾಗಲ್ದು ನೋಡಿರಿ ನನಗೆ. ಎಷ್ಟು ದಿನ ಆಯ್ತು ಈಗ, ಒಳ್ಳೆ ಒಂದು ನಾಲ್ಕೈದು ದಿವಸ ಆಯ್ತೇನೋ ರಂಗೋಲಿ ಪುಡಿಯಾಗಿ ತರೋಕ್ಕಾಗಲ್ದು. ಅದೊಂದು ನನಗೆ ಸಿಟ್ಟು ಬರ್ತೈತಿ, ಹೇಳಿದ್ರೆ ತರವಲ್ರಿ ಇನ್ನೂ ಅಂತೇಳಿ. ಇದನ್ನೆಲ್ಲ ಒರ್ಸ್ಕೊಂಡೆ ನೋಡಿರಿ. ಬಾಂಡೆ ಇಟ್ಟಿದ್ನಿ ಅಂತ ಹೇಳಿದ್ನಲ್ಲ, ಈಗ ಬೇಗ ಬೇಗ ಇಷ್ಟು ಬಾಂಡೆ ತಿಕ್ಕೋತೀನಿ. ತಿಕ್ಕೊಂಡ್ಮೇಲೆ ಅಷ್ಟೊತ್ತಿಗೆ ಮನು ಮನು ತನು ಇನ್ನೂ ಎದ್ದಿಲ್ಲ ರೀ. ಅವ್ರು ಹಿಂಗತೆ ಆರೂವರೆ ಹಿಂಗೆ ಏಳು ಗಂಟೆವರೆಗೆ ಎದ್ದೇಳ್ತಾರೆ ಇಬ್ಬರೂ. ಅಲ್ಲಿವರೆಗೆ ನಂದು ಇದೆಲ್ಲ ಮನೆ ಕೆಲಸ ಎಲ್ಲ ಮುಗಿತೈತೆ ರೀ. ಇದು ಕ್ಲೀನ್ ರಾತ್ರಿ ಎಲ್ಲ ಕ್ಲೀನ್ ಮಾಡಿಲ್ಲ ಅಂತೇಳಿ ಅಲ್ಲ, ಕ್ಲೀನ್ ಮಾಡಿದ್ರೂ ನಾನು ಇಷ್ಟೊತ್ತಿಗೆ ಎದ್ದೇಳೋದು ರೀ. ಯಾಕಂದ್ರೆ ನಂಗೆ ಬೇಗ ಬೇಗ ಕೆಲಸ ಆಗಿರಬೇಕು. ಮನೆ ಹಂಗೆ ಹಿಂಗೆ ಇದ್ರೆ ಸಿಟ್ಟು ಬರ್ತೈತಿ. ಆಗಿಂದಾಗ ಕ್ಲೀನ್ ಇಟ್ಕೊತಾ ಇರ್ತೀನಿ ನಾನು. ಇಲ್ಲಾಂದ್ರೆ ಅವು ಸಣ್ಣ ಸಣ್ಣ ನೊರ್ಜಿನ ಥರ ಹುಳ ಅದು ಇದು ಬರಾಕತ್ತಾವು. ಹಾಗಾಗಿ ಎಷ್ಟು ಕ್ಲೀನ್ ಇರ್ತೀವಿ ಅಷ್ಟು ನಮ್ಗೆ ಚಲೋ ರೀ. ಎಷ್ಟು ಒಂದು ಸರಿ ಬೇಸರ ಮಾಡ್ಕೊಂಬಿಟ್ರೆ ನಮ್ಗೆ ಇನ್ನೂ ಡಬಲ್ ತ್ರಿಬಲ್ ಕೆಲಸ ಆಗ್ಬಿಡ್ತಾವೆ ರೀ. ಹಾಗಾಗಿ ಈಗ ನೋಡಿರಿ, ಇಷ್ಟೊಂದು ತಿಕ್ಕೊಂಬಂದೆ, ಇಷ್ಟೊಂದು ಬಾಂಡೆನ ಜೋಡ್ಸ್ಕೊಳಕತ್ತೀನಿ ರೀ. ಅವು ಹೆಂಗೆ ಸಾಮಾನು ಎಲ್ಲ ಜಾಸ್ತಿ ಇಟ್ಕೊಂಬಿಟ್ಟೇನಿ ರೀ, ತುಂಬಕ್ಕಾಗವಲ್ದು. ಈಗ ನಾನು ಈಗ ಸಾಮಾನೆಲ್ಲ ಜೋಡಿಸಿ ಜಳಕಕ್ಕೆ ನೀರು ಇಡಾಕತ್ತೀನಿ ರೀ. ನೀವೆಲ್ಲ ಹೇಳ್ದಂಗೆ ಕಾಯಿಲೆ ತೆಗೆದ್ಬಿಟ್ವಿ ನಾವು. ಏನು ನಾವು ಎಷ್ಟು ಜನ ಅದ್ರಾಗ ಯಜಮಾನ್ರು ತಣ್ಣೀರು ಮಾಡ್ತಾರೆ, ಚಳಿಗಾಲ ಸತಿ ತಣ್ಣೀರು ಮಾಡ್ತಾರೆ ಅವರು, ಅವ್ರದ್ದೇನು ಚಿಂತೆ ಇಲ್ಲ. ನಾವು ಮೂರು ಜನ ಅಲ್ಲ, ಹಾಗಾಗಿ ಗ್ಯಾಸ್ನ್ಯಾಗ ಕಾಯ್ಸ್ಕೊಂಬಿಡು, ಅದೇನು ಅಷ್ಟೇನು ಮಹಾ ಬೇಗ ಖಾಲಿ ಆಗ್ಬಿಡೋದಿಲ್ಲ ಅಂತ. ನಮಗೇನಿಲ್ಲ ಅಂದ್ರೆ ಗ್ಯಾಸ್ ಎಷ್ಟನ ಖರ್ಚು ಮಾಡ್ತೀನಿ ಅಂದರೂ ಎರಡೂವರೆಯಿಂದ ಮೂರು ತಿಂಗಳು ಬರೋಬ್ಬರಿ ಬರ್ತೈತೆ ರೀ. ನೀರು ಕಾಯಿಸಿದ್ರು ಕೂಡ ರೊಟ್ಟಿ ಮಾಡಿದ್ರೂ. ಹಂಗಾಗಿ ಇದ್ರ ಮೇಲೆ ಕಾಸಾಕತ್ತೀವಿ. ಹಾಗಾಗಿ ನನ್ಗೆ ಕುಡಿಯೋಕೆ ಒಂದು ಗ್ಲಾಸ್ ನೀರು ಇಟ್ಕೊಂಡ್ರಿ. ಇವತ್ತು ಲೇಟ್ ಆತು ರೀ ನೋಡ್ರಿ, ಅಲ್ಲಿ ಅಲ್ಲೇ ಬೆಳಕು ಹರಿಯಾಕತ್ತೈತಿ. ಇವತ್ತು ಲೇಟಾಗಿ ಕುಡ್ದೆ ನಾನು ನೀರಿಲ್ಲ ದಿನ ಫ್ರೆಶಪ್ ಆಗಿ ಬಂದ್ಬಿಟ್ಲೆ ಕುಡ್ದು ಬರ್ತಿದ್ದೆ. ಅದು ಸರಿ, ಆದ್ರೆ ಇವತ್ತು ಫ್ರೆಶಪ್ ಆಗಿಬಿಟ್ಲೆ ನಾನು ಕ್ಲೀನ್ ಮಾಡ್ಕೊಂಡು ನಿಂತೆಲ್ಲ, ಯಾಕಂದ್ರೆ ಅಲ್ಲಿ ಮಾಡಂಗಿರಲಿಲ್ಲ ಏನೂ ಅಡುಗೆ ಮನೆಯಾಗ. ಹಾಗಾಗಿ ಎಲ್ಲ ಆದಮೇಲೆ ಈಗ ನೀರು ಒಂದು ಗ್ಲಾಸ್ ನೀರು ಬಿಸಿ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಅಲ್ಲ ಇಷ್ಟು ಬೆಳಕಾಗೈತಿ. ಇಲ್ಲಿ ತನು ಮನು ಇನ್ನೂ ಎದ್ದಿಲ್ಲ. ಏಳು ಗಂಟೆಗೆ ಹಿಂಗೆ ಎದ್ದೇಳ್ತಾರೆ ರೀ ಅವರು. ನಾನು ಬೇಗ ಬೇಗ ತಲೆ ಎಲ್ಲ ಬಾಚ್ಕೊಬೇಕೊಂಡು ಬಾಚ್ಕೊಂಡು ಜಳಕ ಮಾಡಿ ಪೂಜೆ ಮಾಡ್ಬೇಕು ರೀ. ಇನ್ನೊಂದು ಹೇಳ್ತಾರೆ ಪೂಜೆನ ಎಂಟು ಗಂಟೆ ಮೇಲೆ ಪೂಜೆನ ಮಾಡಬಾರ್ದು ಅಂತೇಳಿ. ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ನಮ್ಮ ಬ್ಯುಸಿ ರುಟೀನ್ ಒಳಗೆ ಆಗಲ್ಲ ಅಷ್ಟು ಬೇಗ ಪೂಜೆ ಮಾಡೋಕೆ. ಹಾಗಾಗಿ ನಂದು ಏನಿಲ್ಲ ಅಂದರೂ ಏಳುವರೆ ಎಂಟು ಎಂಟೂವರೆ ಒಂದೊಂದು ಸರಿ ಒಂಬತ್ತು ಗಂಟೆವರೆಗೂ ಮಾಡ್ತೀನಿ ರೀ. ಈ ನಮ್ಮ ದೇವ್ರ ಪೂಜೆ ಮಾಡೋದು ನಮ್ಗೆ ಮನ್ಸಿಗೆ ಬಿಟ್ಟಿದ್ದು, ನಮ್ಮ ಮನ್ಸಿನ ಮೇಲೆ ಸಮ್ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಈಗ ಜಳಕ ಮಾಡಿ ಬಂದೆ ನೋಡಿರಿ. ಈಗ ಏನಿದ್ರು ದೇವ್ರ ಪೂಜೆ ಮಾಡಬೇಕು. ಎಲ್ಲರೂ ಅದು ಮ್ಯಾಟ್ ತೆಗೀರಿ ತೆಗೀರಿ ಅಂತ ಹೇಳಿರಿ. ಇವತ್ತು ತೆಗಿತೀನಿ, ತೆಗೆದು ಬೇರೆ ಎದಕ್ಕಾರ ಯೂಸ್ ಮಾಡ್ಕೋತೀನಿ. ಇಲ್ಲ ಅದು ಬೇಡ ಮಾಡಿಂದ ತೋರಿಸ್ತೀನಿ, ರೂಮಲ್ಲಿ ಹೇಳೋದೇನು ಬೇಡ. ಈಗ ಪೂಜೆ ಮಾಡ್ತೀನಿ ರೀ. ಅದಿಷ್ಟನ್ನು ತೆಗೆದಾಕಿ ತೆಗಿಬೇಕು ತೆಗಿಬೇಕಂತಿದ್ರಿ ನೀವೆಲ್ಲ ಹೇಳಿದಾಗ. ಆಮೇಲೆ ಏನೋ ಒಂಥರ ಹಸಿರು ಹಸಿರು ಚಂದ ಕಾಣತೈತೆ ಅನ್ಸೋದು. ಆದರೆ ಮತ್ತೆ ಇನ್ನೊಂದು ರೀತಿಯಿಂದ ಯೋಚನೆ ಮಾಡಿದ್ರೆ ಹೌದು ಇಂಥದ್ದೆಲ್ಲ ಹಾಕಬಾರ್ದಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಈಗ ತೆಗೆದು ಪೂಜೆ ಮಾಡಿ ನಾಷ್ಟ ರೆಡಿ ಮಾಡ್ಬೇಕು ರೀ. ತನ್ನ ಮನೆ ಇನ್ನೇ ಇದೆಲ್ಲ ಇನ್ನೇನು ಮನೆಗೆ ಹೇಳೋ ಟೈಮ್ ಆಯಿತು. ಸ್ನೇಹಿತರ, ಒಳಗಡೆ ಪೂಜೆ ಮಾಡಿಕೊಂಡು ಹೊಸ್ತಲು ಎಲ್ಲ ಪೂಜೆ ಮಾಡಿದ್ರಿ. ಈಗ ತುಳಸಿ ಕಟ್ಟೆ ಪೂಜೆ ಮಾಡತ್ತೀನಿ. ಏನೋ ಅನ್ಬೇಡ್ರಿ, ಅದು ಕಸ್ಬರ್ಗಿನ ನಾನು ಇಡೋಕೆ ಇಲ್ಲೊಂದು ಕಟ್ಟೆ ಹೆಂಗೆ ಮಾಡಿವಲ್ರಿ ಅದು ಬುಡಕ್ಕೆ ಮಾಡಿರ್ತೀನಿ, ನಾ ಇಡ್ತೀನಿ. ಆದ್ರೆ ಅಲ್ಲಿ ಏನಾಗ್ತೈತಿ, ಪ್ರತಿದಿನ ನೀರು ಹಾಕಿ ಒರ್ಸ್ಕೊಳೋದ್ರಿಂದ ಅಲ್ಲಿ ಸ್ವಲ್ಪ ನೀರಿನ ಅಂಶ ಹಂಗೆ ಇರ್ತೈತೆ ರೀ. ಆಮೇಲೆ ಅದು ಸ್ವಲ್ಪ ಏನದು ಕಸ್ಬರ್ಗಿಗೆಲ್ಲ ನೀರು ಹತ್ತಿದ್ದು ಅಲ್ಲೇ ಆಗಿ ಅಲ್ಲಿ ಸಿಕ್ಕಾಪಟ್ಟೆ ಒಂಥರ ಏನೋ ಸೊಳ್ಳೆ, ಸಣ್ಣ ಸಣ್ಣ ನೊಣ ಹುಳ ಅಂತಿಂಥವೆಲ್ಲ ಆಗಾಕತ್ತಿದ್ವು. ಹಾಗಾಗಿ ಇವತ್ತೊಂದು ದಿನ ಪೂರ್ತಿ ಗಾಳಿಗೆ ಇರಲಿ ಅದು ಕಸ್ಬರ್ಗಿ ಸೆರಳು ಕಡ್ಡಿ ಕಸ್ಬರ್ಗಿ ಅಂತೇಳಿ ಆ ಕಡೆ ಹಿಂದಿಟ್ಟೀನಿ. ತುಳಸಿ ಪಾಟ್ ಹತ್ರ ಹಾಕಿಟ್ಟಿರಿ ಅಂತೇಳಿ ಹೇಳಬೇಡ್ರಿ, ಅದೇ ನಂಗೆ ಗೊತ್ತಿತ್ತು. ಆದರೆ ಇವತ್ತು ಒಂದಿನ ಅಲ್ಲಿ ಇಡ್ತೀನಿ, ಯಾಕಂದ್ರೆ ಅದು ಒಣಗಬೇಕು. ಒಣಗಿನ ಮತ್ತೆ ಒಂದು ಜಾಗ ಚೇಂಜ್ ಮಾಡ್ತೇನೆ ರೀ. ಈಗ ನಮ್ಮ ಮನೆಗೆ ಎರಡು ಇರೋದ್ರಿಂದ ಎರಡಕ್ಕೂ ಪೂಜೆ ಮಾಡ್ತೇನೆ ನಾನು. ಇದು ನಮ್ಮದು ಹಳೆ ಮನೆಗೆ ಇತ್ತಲ್ಲ ರೀ, ಬಡಿಗೆ ಮನೆಗೆ, ಅದು ತುಳಸಿ ಇದು ಅದು ಮೇಲೆ ಇಟ್ಟಿದ್ವಿ. ಸ್ನೇಹಿತರ, ಪೂಜೆ ಎಲ್ಲ ಆಯ್ತು ರೀ ನೋಡ್ರಿ ಇಲ್ಲಿ ಮುಗೀತು. ತನ್ನ ಮನೆ ಎದ್ದಾರ, ಎದ್ದಲ್ಲಿ ಆಟ ಆಡತ್ತಾರ. ಅ ಎದ್ದೇಳ ಕಂದ, ಅಯ್ಯ ಮನು ಎದ್ದ.
ಎದ್ದ ಬಿಟ್ಟು ಮತ್ತು ಕಣ್ಣು ಮುಚ್ಚ ಕುಂತ.
ಮತ್ತೆ ಮತ್ತೆ ಕಣ್ಣು ಮುಚ್ಚಾಕತ್ತೈತಿ. ಯಾಕೆ ಕಣ್ಣು ಮುಚ್ಚಾಕತ್ತೈತಿ ಇದು ಪದೇ ಪದೇ? ಟೈಮು ಏಳು ಹದಿನೈದು ಐತ್ರಿ. ಎದ್ದಾರ ಏಳಕ್ಕೆ ಎದ್ದಂತಾನ, ಏಳಕ್ಕೆ ಎದ್ದು ಇಲ್ಲಿ ಆಡತ್ತಾನ. ಮನು ಏಳು ಹದಿನೈದಕ್ಕೆ ಈಗ ಎದ್ದಾನ. ಎದ್ದೇಳ, ಬ್ರಷ್ ಮಾಡು, ಬುಕ್ ಹಚ್ತೀನಿ, ಬಿಡ್ತೀನಿ. ಈಗ ಟಿಫನ್ ಏನು ಮಾಡಲಿ?
ಟಿಫನ್.
ಹಾಂ, ಸುಸ್ಲ ಎಂತನು ಸುಸುಲ ನಿಂಗೆ ಮನು?
ನಾವು
ಹ್ಞೂ, ಅವ್ರು ಹೇಳಿದ್ದಾರೆ ಸುಸ್ಲ. ಸುಸ್ಲಾನ ಮಾಡೋದು ಈಗ ನಾನು.
ಮತ್ತೆ ದಾಟಿನ ಧಾನ್ಯ
ಓ ಹಂಗ್ರಿ, ಡಾಣಿ ಅದಾವ್ರಿ ಮನ್ಯಾಗ, ಹಾಗಾಗಿ ಸುಸ್ಲ ಮಾಡು ಮಮ್ಮಿ ಡಾಣಿ ಹಾಕೊಂಡು ತಿನ್ನ ನಾನು. ಬನ್ನಿಯಪ್ಪ ಹೇಳ, ಏನು ಎಷ್ಟಿದ್ರಿ ಏನೇ? ಹೌದು ಲೆಕ್ಕಂದ ಎಷ್ಟೊಂದು ಡಾಣಿ ಅದಾವ ನೋಡ್ರಿ, ಭಾಳ ಡಾಣಿ ಅದಾವ, ಅರ್ಧ ಕೆ ಜಿ ಡಾಣಿ ಅದಾವ್ರಿ ನೋಡ್ರಿ ಅಲ್ಲಿ. ಹ್ಞೂ ಸರಿ ಆಯ್ತು ಬಿಡು, ಸುಸ್ಲನ ಮಾಡ್ತೀನಿ ಬಿಡು ಬಂಗಾರಿ.
ಅದು ಲಾಲ್.
ಈಗ ಏನು ಒಂದು ಕಡೆ ನೀರು ಇಡ್ತೀನಿ ರೀ ಮನುಗ, ನೀರಿಟ್ಟು ಮೊದಲು ಬ್ರಷ್ ಮಾಡಕ್ಕೆ ಕಳಿಸ್ತೀನಿ. ನೀರಿಟ್ಟು ಈ ಕಡೆ ಸುಸ್ಲಕ್ಕೆ ಹುಳಿ ಮಾಡಿಡ್ತೀನಿ ರೀ. ಹುಳಿ ಮಾಡಿಟ್ಟು ಆಮೇಲೆ ಬಿಸಿ ಬಿಸಿ ಕಲಿಸ್ಕೊಡ್ತೀನಿ. ಅವ್ರ ಜಳಕ ಅದಾದ್ಮೇಲೆ ಟೈಮು ಇನ್ನು ಕರೆಕ್ಟ್ ಒಂದು ತಾಸು ಟೈಮ್ ಐತ್ರಿ ಒಂದು ವ್ಯಾನ್ ಬರಾಕ. ಆಯ್ತು, ನಾಷ್ಟ ಮಾಡಿಸಿ ಅವ್ನ್ಗೆ ಜಳಕ ಮಾಡಿಸಿ ಡಬ್ಬಿ ಕಟ್ಟಿದ್ರೆ ನನ್ನ ಕೆಲಸ ಒಂದು ಒಂದು ಟ್ರಿಪ್ ಮುಗೀತಿದ್ದು. ಬೆಳಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಮೂರು ತಾಸು ಇಷ್ಟು ಕೆಲಸ. ಮತ್ತು ನೆಕ್ಸ್ಟ್ ಎರಡನೇ ಟ್ರಿಪ್ಪು ಮತ್ತು ಮಧ್ಯಾಹ್ನಕ್ಕೆ ಅಡಿಗೆ ಅದು ಇದು ಚಲೋ ಆಗುತ್ತೆ ರೀ. ಸದ್ಯಕ್ಕೆ ಇಷ್ಟು ಮುಗ್ಸೋಣ, ಎಂಟು ಗಂಟೆವರೆಗೆ ಏನೇನಾಗುತ್ತೆ. ಹೋಗಿ ಹಾಲು ತರ್ತೀನಿ ರೀ, ಚಲೋ ಆಗತೈತಿ. ಹಾಲಿಲ್ಲ ಚಹಾ ಮಾಡ್ಕೋಬೇಕು. ಹಾಲು ಇದ್ದ ದಿವ್ಸ ಮುದ್ದೆ ಮಾಡ್ಕೊಳಲ್ಲ ನಾನು, ಹಾಲು ಹಾಲು ಇಲ್ಲದ ದಿವ್ಸ ಮುದ್ದೆ ಮಾಡ್ಕೊತೀನಿ ರೀ, ಬೇಕನ್ನಿಸ್ತೈತಿ. ಅದಕ್ಕೆ ಈಗ ಹೋಗಿ ತೊಗೊಂಬರ್ತೀನಿ. ಇಲ್ಲೇ ನಮ್ಮ ಮನೆ ಮುಂದೆ ಒಂದು ಸಣ್ಣ ಡಬ್ಬಿ ಅಂಗಡಿ ಐತ್ರಿ, ಅಲ್ಲೇ ಹೋಗಿ ತೊಗೊಂಬರ್ತೀನಿ. ಜಡೆ ಹಾಕೊಂಡಿ ನೋಡ್ರಿ ಅದು ನಾನು. ನಂಗೆ ಜಡೆ ಹಾಕೊಳೋದು ಭಾಳ ಇಷ್ಟ. ಇದು ಕೂದಲ ಕಟ್ ಮಾಡ್ದಂಗಿಂದ ನಂಗೆ ಯಾಕೋ ಜಡೆ ಒಂಥರ ಅನ್ನಿಸ್ತಿತ್ತು ಸ ಅತಿ ಸಣ್ಣದಾದ ಜಡೆ ಹಾಕೊಳಕ್ಕೆ ಇಷ್ಟ ಆಗಲ್ಲ ನಂಗೆ. ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ಇಷ್ಟು ಉದ್ದಾರ ಇರ್ಬೇಕು ರೀ ಹಿಂಗೆ, ಹಂಗಾದ್ರೆ ಚಂದ ಕಾಣುತ್ತೆ ಜಡೆ. ಅದು ನೋಡಿರಿ ಎಷ್ಟು ಚಂದ ಐತೆ ಜಡೆ. ನಮ್ಮ ಮೊದಲೆಲ್ಲ ಹಳೆ ವಿಡಿಯೋಸ್ ಎಲ್ಲ ನೋಡಿರಿ ನೀವು, ನಾನು ಕೂದಲ ಕಟ್ ಮಾಡೋಕ್ಕೂ ಮುಂಚೆ ಬರೀ ಜಡೆ ಹಾಕ್ಕೊಂಡಿರ್ತಿದ್ದೆ. ಹಾಕ್ಕೊಂಡು ಹಿಂಗೆ ಯಾವಾಗಲೂ ಈ ಜಡೆ ಮುಂದೆನೇ ಇರ್ತಿತ್ತು ಬಾಲ. ಚಂದ ಜಡೆ ಹಾಕ್ಕೊಂಡ್ರು ಹೆಣ್ಮಕ್ಳು. ನಮ್ಮ ತಲೆ ಏನು ಮಾಡತ್ತೇನೆ ನೋಡ್ರಿ ಇಲ್ಲಿ, ಏನು ಮಾಡಾಕತ್ತೀಯ ಕಂದ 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 ಮುದ್ದು ಕಂದ. ಮಂಡಕ್ಕಿ ಅದಾವ್ರಿ ರೆಡಿ, ಹೋಗಿ ತರ್ಬೇಕಂತ ಏನಿಲ್ಲ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇವು ದೇವ್ರಿಗೆ ಏರ್ಸಿದ್ದು ಹೂವು ರೀ. ಒಂಚೂರು ಏನಾಗಿಲ್ಲ, ಹೆಂಗಿದ್ದದ್ದು ಹಂಗೆ ಅದಾವ ಶೇಪ್, ಆದ್ರೆ ಒಣಗ್ಯಾವ ಅನ್ನೋದಷ್ಟ. ಇವನ್ನ ಒಂದಕ್ಕೆ ಯೂಸ್ ಮಾಡೋದೈತ್ರಿ, ಹಾಗಾಗಿ ತೆಗೆದಿಟ್ಟೀನಿ, ಚೆಲ್ಲಿಲ್ಲ. ಒಂದಿಷ್ಟು ದಿನದ್ದು ಎಲ್ಲ ಕೂಡಿಟ್ಟೀನಿ, ಈಗ ಅದನ್ನ ತೋರಿಸ್ತೀನಿ. ಆದರೆ ಇದ್ರಾಗಲ್ಲ, ಅದು ಇನ್ನೊಂದು ಚಾನಲ್ಗೆ ತೋರಿಸ್ತೀನಿ ರೀ ಮಾಡೋದು ಏನು ಹೆಂಗೆ ಅಂತೇಳಿ, ಎದಕ್ಕೆ ಯೂಸ್ ಮಾಡ್ಬೋದು ಇದನ್ನ ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಅವು ಒಣಗ್ಯಾವ ಅಷ್ಟ, ಹೆಂಗಿದ್ದದ್ದು ಹಂಗದ ಹೂವು. ಇವತ್ತು ಹೂವು ಇಲ್ಲ ನೋಡ್ರಿ, ಹೂವು ನಾವು ಬಂದಿಲ್ಲ ಇವತ್ತು, ಇನ್ನು ಮುಂದೆ ಬರ್ತಾನೆ ಏನ ಬಂದ್ರೆ ಏರ್ಸ್ಬೇಕು ಆಮೇಲೆ ತೊಗೊಂಡು. ಇದು ನೋಡ್ರಿ ಮೊಗ್ಗು ಹೆಂಗಿದ್ದದ್ದು ಹಂಗೆ ಐತಿ.
ಮಾತಲ್.
ಈಗ ನೋಡ್ರಿ ಸ್ನೇಹಿತರೆ, ರೂಮ್ ಕ್ಲೀನ್ ಮಾಡತ್ತೀನಿ. ಇವ್ರು ಎದ್ರು ಹಾಸಿಗೆ ಎಲ್ಲ ಮಡ್ಚಿಟ್ಟು ಕಸ ಹುಡುಗಿ ಒರ್ಸಾಕತ್ತೀನಿ ಇದನ್ನು. ಇದು ಒಂದು ವರ್ಷ ಬಿಟ್ರೆ ಅಲ್ಲೇ ಮುಗ್ದತ್ ಬಿಡಿ ಎಲ್ಲ ಅಂತೇಳಿ ಬಿಟ್ಟರು. ಇದೇನು ಅಷ್ಟು ಧೂಳಾಗಿರಲ್ಲ ರೀ, ಯಾಕಂದ್ರೆ ಹೊಳ್ಯಾಕಾಗುತ್ತಲ್ಲ ಭಾಳ, ಕಸನೂ ಬಿದ್ದಿರಲ್ಲ, ಧೂಳೂ ಏನೂ ಇರೋದಿಲ್ಲ. ಆದರೂ ಒಂದು ಒಂಥರ ಏನೋ ಒಂಥರ ಅನಿಸ್ತೈತ್ರಿ, ಒಂದು ಬಿಟ್ರೆ ನಂಗೆ ಮಡಿ ಆಗಿಲ್ಲ ಮನೆ ಇವತ್ತು ಅಂತ ಅನಿಸ್ತೈತಿ. ಹಂಗಾಗಿ ಮಾಡಿಬಿಡೋದ್ರಿ.
You send the door. Send the door.
ಏನು ಕಂದ?
Send.
ವರ್ಷ ವರ್ಷನೇ ಹಾಂ ಎಲ್ಲಿ ತೋರ್ಸು. ಹ್ಞೂ ಸರಿ.
ಮಾತಾಡ್ಲ.
ನೋಡ್ರಿ, ನಮ್ಮ ಮನುಗ ನಾನು ಮಾಡಿಸ್ಬೇಕಂತ ವರ್ಷ ದಿನ ಅವನ ಮಾಡ್ತಿದ್ದ. ಮತ್ತು ಮಮ್ಮಿ ನೀನ ಮಾಡಿಸ್ಬಿಡ, ಟೈಮ್ ಐತಲ್ಲ ಅಂದ. ಹಂಗೆ ನಾನು ಮಾಡ್ಸಾತೀನಿ.
No. Bit.
ಏ ತನು, ಡೋರ್ ಹಾಕ್ಬಿಡಮ್ಮ, ಆಯ್ತಾ?
Hmm? Hmm?
ಡೋರ್ ಹಾಕ್ಬಿಡು.
ದೂರ.
ಸ್ನೇಹಿತರೆ, ಮನುಗ ಜಳಕ ಆಯಿತು. ತನುಗ ಬೆಳಿಗ್ಗೆ ಬೆಳಿಗ್ಗೆ ಜಳಕ ಮಾಡೋದಂದ್ರೆ ಆಗಲ್ಲ, ಅಲರ್ಜಿ ಅವನಿಗೆ. ಹಂಗೆ ಸುಮ್ಮನೆ ಅಂದರೆ ಒಟ್ಟಿನಲ್ಲಿ ಜಳಕ ಮಾಡೋಣ ಬೆಳಿಗ್ಗೆ ಒಲ್ಲ ಅಂದಾನ. ಆಮೇಲೆ ಒಂದು ನಿಧಾನಕ್ಕೆ ಮಾಡಿಸೋದು, ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮಾಡಿಸ್ತೀನಿ. ಈಗ ಮುಖಾಟ ತೋರಿಸಿ ಬಂದೀನಿ ಹೊಲ ತಿಕ್ಕಿಸಿ. ಈಗ ಇವತ್ತು
ಅಲ್ಲ ತಿಕ್ಕಿ ಕೈಲ ತಿಕ್ಕಲ್ಲ.
ಕೈಲೇ ತಿಕ್ತಾನ ಅವ, ಪೇಸ್ಟ್ ಹಚ್ಚಲ್ಲ, ಅವ ನುಂಗ್ಬಿಡ್ತಾನೆ ಪೇಸ್ಟ್ ಹಚ್ಚಿದ್ರೆ. ಇದು ಇವತ್ತು ಬುಧವಾರ ಅಲ್ರಿ, ಕಲರ್ ಡ್ರೆಸ್, ಅದಕ್ಕೆ ಒಂದು ಟೀ ಶರ್ಟ್ ಹಾಕಿ ಹೊಡ್ತೀನಿ.
ಆ
ತಡ್ತಡೆ ಮಾಡ.
ಆ ಬ್ಲ್ಯಾಕ್ ಅಲ್ಲಿ ಓದ್ತಿರು.
ಸ್ನೇಹಿತರೆ, ನಮ್ಮ ಮನ್ವಿ ತಿಂದ ಟ್ರಿಕ್ ನೋಡ್ರಿ, ಜೀನ್ಸ್ ಹಾಕೊಳುವಾಗ ಬೇಗ ಬರೋದಿಲ್ಲಲ್ಲ, ಈ ಹಾಳಿ ಹಾಕಿ ಹಾಕತ್ತಾನ, ಎಷ್ಟು ಚಂದ ಹಾಕತ್ತಾನ ನೋಡ್ರಿ. ಈಗ ಹಿಡಿ ಮಮ್ಮಿ ಹಾಳಿ ಕೊಡು, ಮಮ್ಮಿ ಹಾಳಿ ಕೊಡು. ಮೊದಲೆಲ್ಲ ಬೈತಿದ್ನೆ ಪ್ರತಿಯೊಂದು ನಾನು ಹಾಕೋದ, ನೀ ಯಾವಾಗ ಕಲ್ಕೋತಿ ಅಂತೇಳಿ. ಅದಕ್ಕೆ ಈಗ ಹಾಳಿ ಹಾಕೊಂಡು ಹಾಕತ್ತೇನ್ರಿ, ಅವು ಪಸಕ್ಕನ ಹೋಗ್ಬಿಡ್ತಾವ ಒಳಗೆ. ಸರಿ ಕೂಸು ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹೆಂಗೈತೆ ನನ್ನ ಕೂಸು, ಹಾಕತೈತೆ ನೋಡ್ರಿ.
ಮೇಲೆ
ಹ್ಞೂ ಇಟ್ಟಿನ ತಗೋರ ಸುಂದರ ಕಾಂತೈತಿ. ಹಾಕೋ
ಮಮ್ಮಿ, ಇಲ್ಲಿ ಬಟನ್ ತೆಗಿ.
ಬಟನ್ ಬಿಚ್ಚಿಲ್ಲ ನನ್ನ
ಮಮ್ಮಿ, ತಲೆ ನೋಡಲ್ಲಿ.
ತನು. ತಗೋ ಹಾಕೋ, ಬೇಗ ಬೇಗ ಹಾಕೋ. ಅವ್ನು ಎಷ್ಟು ಸೋಪ್ ಮಾಡ್ತಾನ ನೋಡ್ರಿ ತನು. ತನು
ತೋರಿಸು ನಂಗೆ. L P
ಹಾಕೋ. ಆ ಸೂಪರ್ ನೋಡ್ರಿ, ಎಷ್ಟು ಬೇಗ ಬಂದ್ಬಿಡ್ತು.
L P R S T
ಇಲ್ಲ ಬರೇ ಕುಸ್ತಿ ಆಡ್ತಿದ್ನಿ ನಾನು ಹಾಕಾಕ ಪ್ಯಾಂಟ್ ಒಂದು.
ಈ ಆನೆ ಅಂತ ಹಾಕೋದು.
U V W X Y Z.
ಹಾ ಹಾಕೋ ಬೇಗ, ಹಾಬು ತೊಂಬರ್ತೀನಿ. ಏ ತನು, ತನು ಹಾಬು ತೊಂಬರ ಕುಡಿತಿ?
ಮಮ್ಮಿ, ತಲೆ ಶೋ ಮಾಡೋದು ಮುಕ್ಕೊಂಡು ಹೆಂಗೆ ಮಾಡ್ಕೊಂಡು.
ಹ್ಞೂ
ಲಾಂಗ್ ಪ್ಯಾಂಟ್ ಎಷ್ಟು ತಟ್ಟಿ ಸ್ಪ್ರಿಂಗ್ ತಗೊಂಡಿದ್ನಲ್ಲವ್ವ.
ಹ್ಞೂ ನೋಡ್ರಿ, ನಮ್ಮ ಹುಡುಗ ರೆಡಿ ಆತ ಸ್ಕೂಲ್ಗೆ. ಈಗ ತಲೆಗೆ ಎಣ್ಣೆ ಸವರಿ ಗಂಧ ಹಚ್ಬಿಡೋದು ಬಂಗಾರಿಗೆ. ಬಾಯ್.
ಓ ತಾನು
ಇದು ಕೂದಲ ನೋಡ್ರಿ, ಮೊನ್ನೆ ಒಂದು ಅಷ್ಟ ಮಾಡ್ಸ್ಕೊಂಬಂದಾರ, ಇದ್ರದ್ದು ಕಟ್ಟಿಂಗ್ ಮಾಡ್ಸ್ಕೊಂಬಂದಾರ ಗಂಡಿಂದ. ಕೂದಲು ಕಣ್ಣಿ ಬರತ್ತವ ಮುಂದೆ ಹಣೆ ಹೊಳೆ.
ಒಟ್ಟ ಮಾಡಿಲ್ಲ, ಒಟ್ಟು ಮಾಡ್ಸ್ಯಾರ ಮಮ್ಮಿ.
ಹ್ಞೂ ಬಾಲ ಬಂದವ ಒಂದು ಕೂದಲು.
ನಾವೇನು ಬರುವಲ್ಲ, ನಾನು ಹ್ಞೂ
ಜನವರಿ ಜನವರಿ ಮಾಡ್ಸೈತಿ ಅವಂಗ. ಜನವರಿಗ ಫೆಬ್ರವರಿಯಾಗ? ಇದ ಫೆಬ್ರವರಿ, ಹೌದು, ಜನವರಿ ಮಾಡಿಸಿದ್ದು.
ಏನೋ ಮಾಡ್ಸಿದ್ರು ಅಲ್ಲಿ ಸ್ಕೂಲ ಬಂದವು ಮುಂದಿಂದು ಅಂತ ದೂರ ಅಂತ ಅಂತ
ಹ್ಞೂ ನೋಡ್ರಿ, ನಿನ್ ತೂದ್ಲ ಅಲ್ಲಿ ಹೋಗಿ ನಿಂತ್ರ ಹೆಂಗೆ ಕಾಣತ್ತವು? ಇಲ್ಲಿ ಕಾಣ್ತಾವ ನಿನ್ ತೂದ್ಲ.
ಇಲ್ಲ ನಾವು ಬರಾಕುಂತ ನಾವು ಕೆಳಗೆ
ನಿನ್ ಕೂದ್ಲ ಹಿಂಗೆ ಕಾಣ್ತಾವ ನೋಡ್ರಿ, ಬಾಲ ಬಾಲ ಬಂದವು. ಹಾ,
ಒನ್ ಒನ್ ಯಾರ್ಯಾರಂತ
ಒಂದೊಂದ ಎರಡೆರಡು ಅಲ್ಲ, ಭಾಳ ಭಾಳ.
ಬಾಲ್ ಬಾಲ್ ಇಷ್ಟು ಇಷ್ಟು
ಹಾಂ, ಅಷ್ಟಿಷ್ಟು.
ವಾಶ್ ಮಾಡಕ್ ಹೋಗ್ಬೇಕು.
ಹ್ಞೂ ತಪ್ಪ ಕುಡಿ, ಗಟ್ಟಿ ಹಿಡ್ಕೋ, ಜಾರತ್ತದ. ಈಗ ನಾವು ಅಡುಗೆ ಮನೆಗೆ ಹೋಗೋಣ. ಇಷ್ಟೆಲ್ಲ ಕೆಲಸ ನೋಡ್ರಿ, ಅಡುಗೆ ಮನೆಗೆ ಬೇಗ ಬೇಗ ಸೋಸ್ಕೊಂಡು ಬರೋಣ. ಏನು ಕಂದ ಸಾಕ? ಇನ್ನೂ ಸ್ವಲ್ಪ ಬೇಕಾ? ಆರಾಕಿಟ್ಟಿದ್ದೆ ಇವನ್ನ ನೀರು ಕಾಯಾಕಿಟ್ಟು ಅವ್ರನ್ನ ರೆಡಿ ಮಾಡ್ಕೊಂಡು ನಿಂತೀನಲ್ರಿ, ಕೊತ ಕೊತ ಕುದ್ಬಿಟ್ಟಿದ್ವು ಅಕ್ಕಿ ಹಾಕಿದ ಅನ್ನಾಗ ಹಂಗೆ. ಅದಕ್ಕೆ ಈಗ ಒಳ್ಳೆ ಪ್ಲೇಟಿಗೆ ಹಾಕಿಟ್ಟನಿ.
ಮಮ್ಮಿ
ಆ ಕುಡಿ, ಬೇಗ ಬೇಗ ಕುಡಿ. ಬಿಸಿಲು ನೋಡ್ರಿ, ಅದನ್ನ ಹಾಕಿದ್ರೆ ಹಾಲ್ನಾಗ ಅಷ್ಟು ಬರ್ತರಿ. ಅದನ್ನ ಕದ ಹಾಕೊಂಡು ನಿಲ್ತೀನಿ.
ಮಮ್ಮಿ ಇಲ್ಲ ಗಗ ಅಂತ ಗಗ.
ಓ ಹಾಂ, ಅದು ಅಡುಗೆ ಮನೆ ಕಿಟಕಿ ಹಾಕಿದ್ರು ಇಷ್ಟು ಬರ್ತದೆ ನೋಡ್ರಿ, ಅಷ್ಟು ಬಿಸಿಲು ಐತಿ.
ದದನ್ ದದನ್
ಏಯ್ ದದನ್ ದದನ್ ಕಾಣಿಸಲ್ ತಗೋ, ನೀ ಹೆಂಗೆ ಮಾಡಿದ್ದು.
ಗಗನ್ ಗಗನ್
ಹೋಗ್ ನಡ್ರಿ ನಡ್ರಿ.
ದದನ್. ಹಾ ಸ್ಟಾರ್ಟ್.
ಅಮ್ಮ, ನಾನು ಹೆಂಗೊಂದು ಬೇಕಾ ಉಂಡಿ?
ಹ್ಞೂ ಬೇರೆ ಈ ಸ್ಕೂಲಿಗೆ ಕಳ್ಸ್ಯಾರ, ಸ್ಕೂಲಿಗೆ ಕಳ್ಸ್ಬೇಕು.
ಉಂಡಿ ಕೊಳ್ಳ. ಹ್ಞೂ ಹ್ಞೂ ಎಲ್ಲರೂ ಒಂದು ಕಟ್ಟಿಂಗ್ ಬೋರ್ಡ್ ತೋರಿ ಅಂತ ಹೇಳತ್ತೀರಿ. ಕಟ್ಗೆ ಇದು ಸದ್ಯಕ್ಕೆ ಇಲ್ಲರಿ, ಸದ್ಯಕ್ಕೆ ಇದೆ ಹಿಂಗೆ ಮಾಡ್ತೀನಿ. ಅದು ಟೈಲ್ಸ್ ಕಲ್ ಮಾಡೀನಿ. ಅದು ಒಂದೊಂದು ಸರಿ ಹೆದ್ರಿಕೆ ನನಗೆ ಮಾಡಿ ಹಿಂಗೆ ಇಟ್ಟಿರ್ತೀನಲ್ರಿ ಇವರು. ಅದ್ರಾಗ ತನು ಮನೆ ಇಬ್ಬರು ಇಲ್ಲಿ ಅಡುಗೆ ಮನೆಗೆ ಜಾಸ್ತಿ ಬಿಡ್ತಾರೆ. ನಾ ಅಡುಗೆ ಮನೆಗೆ ಇದ್ರೆ ಎಲ್ಲಿ ಎಳ್ಕೊಂಡು ಕಾಲು ಮೇಲೆ ಬಿತ್ತಂದ್ರೆ ಮತ್ತೆ ಅನಾಹುತ ರೀ. ಅವು ಮೊದಲು ಬಜ್ಜೆ ಐತೆ ಅದು ಟೈಲ್ಸ್ ಕಲ್ಲು, ಮತ್ತು ಚೂಪ್ ಐತ್ರಿ. ಕಟ್ ಮಾಡಿ ತಂದಾರಲ್ಲ, ಭಾಳ ಚೂಪ್ ಐತೆ ಅದು ಸುತ್ತ. ಹಾಗಾಗಿ ಹೆದರಿಕೆ ಆಗತ್ತೆ ನನಗೆ ಅದು ಯೂಸ್ ಮಾಡೋಕೆ. ಅದು ಖರೆ ನಂಗೆ ಅದು ಚಲೋ ಆಗತ್ತೆ ರೀ, ಅದು ಚಂದ ಕಾಣತ್ತವ ಈ ಟೈಲ್ಸ್ ಎಲ್ಲ ಭಾಳ ಚಲೋ ಆಗತ್ತೆ. ಆದ್ರೆ ಮಕ್ಕಳು ತಿಳುವಳ್ಕೆ ಕಡಿಮೆ ಅಲ್ಲ, ಸುಮ್ಮನೆ ನಾನು ಏನೋ ಒಂದು ಮಾಡಕ್ಕೆ ಹೋದೆ ಅವ್ರಿಗೆ ಏನಾದ್ರು ತೊಂದರೆ ಮಾಡೋದು ಬೇಡ ಅಂತೇಳಿ.
ಮಕ್ಳಿಗೆ ತಗೋ.
ಅಲ್ಲೇ ಇಟ್ಟೀನಿ ರೀ. ನಂಗೆ ಉಳ್ಳಾಗಡ್ಡಿಗೆ ಈ ಥರ ಇರ್ತೈತಲ್ರಿ, ಇನ್ನು ಹಾಕಕ್ಕೆ ಇಷ್ಟ ಆಗಲ್ಲ, ತೆಗೆದ ತೆಗೆದ ಇಂಥವನ್ನ. ಹಾಂ ತಿನ್ನಪ್ಪ ಉಂಡಿ ಸುಂದರ
ಮತ್ತೆ ಆಮೇಲೆ ಉಂಡಿ.
ತಿನ್ರಿ, ಸ್ಟಾರ್ಟ್ ಮಾಡಿರಿ. ನಮ್ಮ ಮನು ತಂದು ಹೇಳ್ತಾರೆ ನೋಡ್ರಿ ನಮ್ಮ ಮಕ್ಳಿಬ್ರು ಹೆಂಗಾಗ್ಯಾವ ಅಂತೇಳಿ. ಹೆಂಗಾಗ್ಯವು?
ಸೂಪರ್
ಸೂಪರ್. ಕಂದ ಕಂದ ಹೆಂಗಾಗ್ಯವು?
ಸೂಪರ್. ಸಿ
ಸಿಹಿ ಐತ್ಯಾ? ಹ್ಞೂ. ಒಂದು ವ್ಯಾನ್ ಬಂತ್ರಿ. ತೋ ಏ ಟಿಫನ್ ಬ್ಯಾಗ್ ಕೊಡ್ತೀನಿ ತಡಿ ತಡಿ, ಬಾಯ್.
ಬ್ಯಾಗಲ್ಲ ಬಿಟ್ಟು ಬರ್ತಿ.
ಹೋದ್ರಿ ಮನ್ವಿತ ಸ್ಕೂಲ್ಗೆ. ಹಾಂ ಹಾಂ ಹೋದ ನಡಿ. ನೀನೇನು ಮಾಡ್ತಿ ಈಗ? ನೀವೇನು ಮಾಡ್ತೀರಿ ಈಗ?
ಮತ್ತೆ ಅದು ಬಂದಿಲ್ಲ ಅಲ್ಲ, ಅದನ್ನ ಬಂದಿಲ್ಲ ಅಲ್ಲ.
ಹಾಂ ಆರ್ಡ್ರಾ ಆಮೇಲೆ ಬರ್ತಾ ಮನೆಗೆ. ಇದು ಒಂದು ಆರ್ಡ್ರ್ ಬರ ಬರೋದೈತ್ರಿ. ಈಗ ಫೋನ್ ಮಾಡಿದ್ರು, ಅದಕ್ಕೆ ಆರ್ಡ್ರ್ ಬಂತಲ್ಲ ಮನು ಅಲ್ಲೇ ಸ್ಕೂಲ್ಗೆ ಹೋದ ಅಂತ ಬಂದು ನೋಡ್ತಾನ ನೋಡ್ರಿ. ಕದ ಹಾಕಿದೆ. ಆ ಹಾಳಿ ತಗೋ ಹೋಗೋದು ಹೋಗೋದು ಗಟ್ರದಾಗ ವೇಸ್ಟ್ ಹೋಗೋದು ಹಾಳಿ. ಇಲ್ಲಿ ನೋಡ್ರಿ, ಇಲ್ಲಿ ಇಬ್ಬರನ್ನ ತಿನ್ನಲಿಲ್ಲ. ಒಂದಿಷ್ಟು ಇಷ್ಟು ಹಾಕ್ಸ್ಕೊಂಡು ಅದ್ರ ಜೊತೆ ದಾಣಿ ಹಾಕ್ಸ್ಕೊಂಡು ಯಾ ಮುಗ್ಸಿ ಮುಗಿಸ್ಬಿಟ್ಟು ಹೋದ್ರು. ಈಗ ಯಜಮಾನ್ರು ತಿಂತಾರೆ ಬಂದು, ನಾನು ಸ್ವಲ್ಪ ತಿಂತೀನಿ ಮುಚ್ಚಿ ತಿಂದ ಅದಕ್ಕೆ. ಹಾಂ, ಇನ್ನು ಒಂದು ಟ್ರಿಪ್ ಕೆಲಸ ಆಯ್ತು ರೀ. ಬೆಳಗಿಂದ ಒಂದು ಒಂದು ಆಟ ಮುಗೀತು. ಈಗ ನೆಕ್ಸ್ಟು ಮಧ್ಯಾಹ್ನಕ್ಕೆ ಚಾಲೂ ಮಾಡ್ಬೇಕು. ಈಗ ಇದು ಒಮ್ಮೆ ಕ್ಲೀನ್ ಮಾಡ್ಕೊತೀನಿ ಅಂತ ಇಲ್ಲಿ ನೋಡ್ರಿ, ಎಣ್ಣೆ ಸುರಿದದ್ದು ಹುಳಿ ಖಾಲಿ ಆಗೈತಿ ಸುಸ್ಲದ್ದು. ಕಂದ ಈ ಕಂದ ಬೆಳಗ್ಗೆ ಎದ್ದಿದ್ದ ಉಂಡೆ ತಿಂದೈತ್ರ, ಅದಕ್ಕೆ ಅದಕ್ಕೆ ಸುಸ್ಲ ತಿನ್ನೋಕೆ ಆಗಲಿಲ್ಲ ಗಂಡಿಗೆ, ಹಂಗೆ ಹಂಗೆ ಬಿಟ್ಟಿದ್ದಾನ. ಈಗ ತಿನ್ನಿಸ್ಬೇಕು ರೀ. ಇಡಾಕ ಸ್ಪೇಸ್ ಇಲ್ರಿ, ಅಷ್ಟು ಆಗ್ಬಿಟ್ಟವು ಪ್ಲೇಟ್ಸು. ಇವು ಗಂಗಾಳ ಪ್ಲೇಟ್ ಕರೆಕ್ಟ್ ಅಕ್ಕವ್ರಿ, ಆದ್ರೆ ಇವು ಸಾಲವಲ್ವು. ಅದಕ್ಕೆ ಒಂದೊಂದ್ರಾಗ ಎರಡೆರಡು ಮೂರು ಮೂರು ಹೆಂಗೆ ಬೇಕು ಇಟ್ಟು.
ಮತ್ತೆ ಮಂಡಿ ಬಂದು ಬೇಕಲ್ಲ ಅತ್ತೆ.
ಎದಕ್ಕೆ ಬೇಕಪ್ಪ ಜಸ್ಕೊಂಡ?
ಮಂಡಿ ಬಂದ ಬೇಕಲ್ಲ.
ಯಪ್ಪ ನೋಡ್ರಿ, ನಾನು ಇಲ್ಲಿ ಮಾತಾಡಕತ್ತೀನಿ ಭಾಳ ಆಗ್ಬಿಟ್ಟವು ಅಂತೇಳಿ ಅವನು ಮತ್ತೆ ಮಂದಿ ಬಂದಾಗ ಬೇಕಲ್ಲ ಅಂತ. ಹೌದು ಬಿಡು, ಮಂದಿ ಬಂದಾಗ ಬೇಕು. ಹೆಂಗೆ ಓಡ್ತಾವೆ ಇವೆಲ್ಲ ತಲೆಯಾಗ ನಿಂಗೆ? ಹಾಂ ಸುಂದ್ರಿ, ದೊಡ್ಡವ್ರ ಯೋಚನೆ ಎಲ್ಲ, ಮಂದಿ ಬಂದಾಗ ಸಾಮಾನು ಭಾಳ ಬೇಕಾಗ್ತಾವ ಅಂತೇಳಿ. ತನ್ನ ಬಂಗಾರಿ ಇಲ್ಲ ನೋಡಪ್ಪಾಜಿ, ಹಾಯ್ ಹೇಳಿ ಎಲ್ರಿಗೂ.
I
hi ಜೋರಾಗಿ ಹೇಳ್ಬೇಕು,
I
ಸುಮ್ಮನೆ ನಿಂತು ಹೇಳ್ಕಂದ ಅಲ್ಲೇ ಜೋರಾಗಿ ಹಾಯ್.
I I
ಹ್ಞೂ ಆರಾಮದೀರಿ?
I Mali
ಆ ಕರ್ಟನ್ ಬಿಡು, ಹೇಳು ಆರಾಮದೀರಿ
Mali
ಹೇಳು. ಯಾಕಂದ ಹ್ಞೂ ಆರಾಮಂತೈತ್ರಿ ಅದು, ಆರಾಮದೀರಿ ಅಂತ ಕುಸೆ.
ಹ್ಞೂ ಹಬ್ಬ ಸ್ನೇಹಿತರೆ, ಈಗ ಒಂದು ರೆಸ್ಟ್ ಟೈಮ್ ಅಂತೇಳಿ ಆಗ್ಬೋದ್ರಿ. ಈಗ ಇದಕ್ಕೆ ಇಷ್ಟೊತ್ತವರೆಗೂ ಐದು ಗಂಟೆಯಿಂದ ಎಂಟೂವರೆವರೆಗೆ ಇಷ್ಟು ಕೆಲಸ ಇರ್ತೈತೆ ನೋಡ್ರಿ ನಂದು. ಇದಾಗಿನ ಪುರ್ಸೊತ್ತಿಗೆ ಇರೋದಿಲ್ಲ. ಈಗ ಒಮ್ಮೆಲೆ ಹೆಂಗಂದ್ರೆ ಹೆಂಗೆ ಸಮಾಧಾನ ಎಲ್ಲ ಆಯಿತು. ಇವತ್ತಿಂದು ಒಂದು ಬೆಳಗ್ಗಿಂದ ಒಂದು ಟ್ರಿಪ್ ಕೆಲಸ ಎಲ್ಲ ಮುಗೀತು ಅಂತೇಳಿ ಹೇಳೋದಿತ್ತು. ಒಂದಿಷ್ಟು ಜನ ಇದು ಕೇಳಾಕತ್ತೀರಿ, ಬೆಳಿಗ್ಗೆ ಬೇಗ ಎದ್ದೇಳೋದು ಟಿಪ್ಸ್ ಹೇಳ್ರಿ ಅಂತೇಳಿ. ಸ್ನೇಹಿತರೆ, ಬೆಳಿಗ್ಗೆ ಎದ್ದೇಳಕ್ಕೆ ಟಿಪ್ಸ್ ಅನ್ನಕ ಒಂದಿಬ್ರು ಸಿಸ್ಟರ್ ಅಂತ ಭಾಳ ದಿನ ಆತು ಕೇಳಾಕತ್ತಿ. ಏನಂದ್ರೆ ನಾವು ಏನು ಮಾಡ್ತೀವಿ ರೀ, ನಾ ಟಿಪ್ಸ್ ಅಂತೇಳಿ ಏನೇ ಫಾಲೋ ಮಾಡಾಕತ್ತಿಲ್ಲ, ಆದ್ರೆ ನನಗಿದು ಅಭ್ಯಾಸ ಐತಿ ಯಾವಾಗಲೂ. ನೀವು ಹೊಸದಾಗಿ ಈಗ ನಾ ಬೇಗ ಎದ್ದು ಹೇಳೋದು ರೂಢಿ ಮಾಡ್ಕೋಬೇಕನ್ನೋರು, ನಂಗೆ ಗೊತ್ತಿರೋದು ಅಷ್ಟು ಹೇಳ್ತೀನಿ ರೀ. ನಾನು ಅಷ್ಟು ದೊಡ್ಡ ಮಹಾ ಇದು ಅಲ್ಲ, ನಂಗೆ ಗೊತ್ತಿರೋದು ಹೇಳ್ತೀನಿ ಅಷ್ಟೆ. ನೀವು ಏನು ಮಾಡ್ತೀರಿ, ರಾತ್ರಿ ಹಿಂದಿನ ದಿವಸ ಮಲ್ಕೊಳ್ಳುವಾಗ ನಾಳೆದು ಎಲ್ಲ ಪ್ಲ್ಯಾನ್ ಇಟ್ಕೊಳ್ಬೇಕು ರೀ, ಏನೇನು ಕೆಲಸ ಐತಿ ಅಂತೇಳಿ. ಅದನ್ನ ಪ್ಲ್ಯಾನ್ ಇಟ್ಕೊಂಡಿದ್ರಂದ್ರೆ, ಅಂದ್ರೆ ಎಷ್ಟಕ್ಕೆ ಎದ್ರೆ ಆ ಕೆಲಸ ಕರೆಕ್ಟಾಗಿ ಮುಗಿತೈತಿ, ಆ ದಿನ ಇಡೀ ಅಂದ್ಕೊಂಡು ಕೆಲಸ ಎಲ್ಲ ಮುಗಿತೈತಿ ಅಂತೇಳಿ ಆ ಥರ ಪ್ಲ್ಯಾನ್ ಮಾಡಿದ್ರಂದ್ರೆ ಬೇಗ ಎದ್ದೇಳಕ್ಕೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊರು. ನಾನು ನೀವು ನಾಲ್ಕು ಸಾರಿ ನಾಲ್ಕು ಗಂಟೆ ಅದನ್ನ ಹೇಳ್ತೀರ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವು ಎಷ್ಟಕ್ಕೆ ಅನ್ಕೋತೀರ ಅಷ್ಟಕ್ಕೆ ಅಂದ್ಕೊಂಡು ಮಲ್ಕೋರಿ. ಈಗ ನಾ ಐದು ಗಂಟೆಗೆ ಎದ್ದೇಳ್ಬೇಕಪ್ಪ ಬೆಳಗ್ಗೆದ್ದು ಬೇಗ ಐದು ಗಂಟೆಗೆ ಏಳ್ಬೇಕು ನಾ ಎಷ್ಟೊತ್ತಿದ್ರು ಅಂತೇಳಿ ಅಂದ್ಕೊಂಡು ಮಲ್ಕೊಳ್ರಿ. ಅದು ಬೆಳಿಗ್ಗೆ ತ ಒಂದಿನ ಎರಡು ದಿನ ಸ್ವಲ್ಪ ಕಷ್ಟ ಆಗತ್ತೆ ರೀ. ಸ್ವಲ್ಪ ಅಲಾರಾಮರ ಇಟ್ಕೋರಿ. ಆಮೇಲೆ ಮನ್ಸೊಳಗೆ ಮೇನಾಗಿ ಏನಕ್ಕೆ ಸಂಕಲ್ಪ ಮಾಡ್ಕೋಬೇಕ್ರಿ, ಏನೋ ಮಾಡ್ಕೊಂಡು ಸಂಕಲ್ಪ ಇರ್ಬೇಕು. ಸಂಕಲ್ಪ ಮಾಡ್ಕೊಂಡ್ರೆ ಮಾತ್ರ ನಮ್ಮದು ಏನೋ ಮೈಂಡ್ ಆ ಟೈಮಿಗೆ ಅದು ಒಂದು ಸಿಗ್ನಲ್ ಕೊಡ್ತೈತ್ರಿ, ಇಷ್ಟಾಗೈತಿ ಎದ್ದೇಳು ಅಂತೇಳಿ. ಆ ಥರ ಇತ್ತಂದ್ರೆ ಮೈಂಡಿಗೆ ನೀವು ಅದನ್ನ ಕೆಲಸ ಕೊಡ್ಬೇಕು, ಮೊದಲನೇದಾಗಿ ಸಂಕಲ್ಪ ಮಾಡ್ಕೊಂಡಿರ್ಬೇಕು. ಅವಾಗ ಅದು ನಿಮ್ಮನ್ನ ಎಚ್ಚರಿಸ್ತೈತಿ. ಇದು ನನ್ನ ಪರ್ಸ್ನಲಿ ನಾನು ನನಗೆ ಅನುಭವ ಆಗಿರೋದು ಇದು, ಅದನ್ನ ಹೇಳಾಕತ್ತೀನಿ. ಆ ಥರ ಸಂಕಲ್ಪ ಮಾಡಿಕೊಂಡು ಅಂದ್ರೆ ಅಂದ್ಕೊಂಡು ಮನ್ಸು ಅಂದ್ಕೊಂಡು ಮಕ್ಕೊಂಡ್ರಂದ್ರೆ ಬೆಳಗ್ಗೆ ಅದು ಕರೆಕ್ಟಾಗಿ ಸಿಗ್ನಲ್ ಕೊಡುತ್ತಾ ಎದ್ದೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಏನೋ ಹೇಳಾಕತ್ತಿದ್ರಿ, ನನಗೆ ಬಂದಿದ್ದೆಲ್ಲ ಒಂದೊಂದು ಒಂದೊಂದು ಮರೆತು ಬಿಡ್ತಾವೆ ಪಟ ಪಟ ಹೇಳಿದ್ರೆ, ಹಾಗೆ ನಾನು ಫಾಸ್ಟಾಗಿ ಮಾತಾಡ್ದು. ಆಮೇಲೆ ಹಿಂದಿನ ದಿವಸ ಬೇಗ ಮಲ್ಕೊಳಕ್ಕೆ ಪ್ರಯತ್ನ ಪಡಿರಿ. ಮತ್ತು ನಂದು ಹೇಳಬೇಡ್ರಿ, ನೀವು ನೋಡಿದ್ರೆ ಹನ್ನೊಂದು ಹನ್ನೊಂದುವರೆ ಈಗ ಹನ್ನೆರಡು ಆದ್ರೂ ಮಲ್ಕೋತೀರಿ, ಬೇಗ ಐದಕ್ಕೆ ಏಳ್ತೀರಿ ಅಂತೇಳಿ. ನನ್ನ ಅಭ್ಯಾಸ ಯಾವಾಗಲೂ ಈಗಿಂದ ಅಲ್ಲ, ಅದು ಭಾಳ ವರ್ಷದ ಅಭ್ಯಾಸ ನಂದಿದು. ಯಾಕಂದ್ರೆ ಯಜಮಾನ್ರ ಮದುವೆ ಆದಾಗಿಂದನೂ ಎಂಟು ವರ್ಷ ಎಂಟು ವರ್ಷ ಆಯ್ತಲ್ಲ ರೀ, ಎಂಟು ವರ್ಷದಿಂದ ಇದೇ ಹಣೆಬರಹ ನಂದು. ಹನ್ನೊಂದು ಹನ್ನೊಂದುವರೆ ಹನ್ನೆರಡನ್ನ ಒಂದು ನಿದ್ದೆ ಟೈಮ್ ನಾನು ಮಕ್ಕೊಳ್ಳೋದು. ಅದು ಒಂದಿನ ಎರಡು ದಿನದಲ್ಲ ರೀ. ನಿಮ್ಗೆ ಈಗ ಒಂದೇ ವಾರ ಏನೋ ಒಂದು ಸ್ವಲ್ಪ ಕಷ್ಟಪಟ್ರೆ ಕಂಟಿನ್ಯೂ ಅದ ನಿಮ್ಗೆ ರೂಢಿ ಆಗುತ್ತೆ ಅಂತ. ನನಗೆ ಎಂಟು ವರ್ಷದಿಂದ ರೂಢಿ ಇರೋದು ಅದು, ನನ್ನ ಅಭ್ಯಾಸ ಆಗಿರೋದು ಅದು. ಹಾಗಾಗಿ ಅದು ಏನು ನನಗೇನು ಅಷ್ಟು ಫರಕ್ ಬೀಳೋದಿಲ್ಲ ರೀ. ಎಷ್ಟು ಹನ್ನೆರಡು ಮಕ್ಕೊಂಡ್ರು, ಒಂದಕ್ಕೆ ಮಕ್ಕೊಂಡ್ರು, ಎರಡಕ್ಕೆ ಮಕ್ಕೊಂಡ್ರು ಬೆಳಗ್ಗೆ ಏಳೋದು ಮಾತ್ರ ಐದಕ್ಕೆ ಆತು ಆರಕ್ಕೆ ಆತು ಏಳ್ತೀನಿ. ಆದ್ರೆ ಹೆಲ್ತ್ ಏನಾದರೂ ಕೈ ಕೊಟ್ಟಾಗ ಮಾತ್ರ ಆರೂವರೆವರೆಗೂ ಎದ್ದು ಎದ್ದೇಳ್ತೀನಿ ರೀ ನಾನು. ಒಂದೊಂದು ಸರಿ ಏನು ಕಂಪಲ್ಸರಿ ನಾ ಅಷ್ಟಕ್ಕೆ ಏಳ್ತೀನಿ ಅಂತಲೇ ಹೇಳಾತಿಲ್ಲ ನಿಮ್ಗೆ. ಒಂದು ಸರಿ ನಂಗೆ ಏನಾದರೂ ಮನಸ್ಸಿಲ್ಲದೆ ಇದ್ದಾಗ, ಇಲ್ಲ ನಂಗೆ ಏನಾದರೂ ಇಂಥ ತಲೆನೋವು ಅದು ಟೋಟಲಿ ಆರಾಮಿಲ್ದಂಗೆ ಮೈಯಾಗ ಏನಾರ ಆರಾಮಿಲ್ದಂಗೆ ಆಗಿತ್ತಂದ್ರೆ ಆರೂವರೆವರೆಗೂ ಎದ್ದೇಳ್ತೀನಿ ರೀ. ಆರೂವರೆ ಪೌಣೆ ಏಳು ಲಾಸ್ಟ್ ಅಲ್ಲಿವರೆಗೂ ಏಳ್ತೀನಿ.
ಅಷ್ಟು ಮಾ ಅದು ಮಾಡಿರಿ, ಬೇಗ ಮಕ್ಕೊಳಕ್ಕೆ ಟ್ರೈ ಪ್ರಯತ್ನ ಪಡ್ರಿ. ಅಂದ್ರೆ ಬೇಗ ಎಚ್ಚರ ಆಗುತ್ತೆ. ಯಾಕಂದ್ರೆ ನಿದ್ದೆ ಅಲ್ಲಿಗೆ ಕಂಪ್ಲೀಟ್ ಆಗಿಬಿಟ್ಟಿರ್ತೈತೆ ಆ ಟೈಮಿಗೆ. ಅದೇ ನೀವು ಲೇಟಾಗಿ ಮಕ್ಕೊಂಡು ನಂತರ ಕಷ್ಟ ಆಗುತ್ತೆ, ಎಚ್ಚರ ಆಗೋದಿಲ್ಲ. ಆಮೇಲೆ ಹಂಗೆ ಏನಾದ್ರು ಹಾಸಿಗೆ ಕರೀತಿರ್ತಾವೆ, ಬಾ ಏನು ಸ್ವಲ್ಪ ಮಕ್ಕೋ, ಬಾ ಏನು ಸ್ವಲ್ಪ ಮಲ್ಕೋ ಅಂತೇಳಿ. ಆದ್ರೆ ಹೃದಯ ಹೇಳ್ತಿರ್ತೈತಿ ಬೆಳಿಗ್ಗೆ ಬೇಗ ಏಳ್ಬೇಕು, ಬೇಗ ಏಳೋದು ಒಳ್ಳೆಯ ಅಭ್ಯಾಸ ಅಂತೇಳಿ. ಆದ್ರೆ ಮನ್ಸಿಗೆ ಕೆಡಿಸ್ತೈತೆ ರೀ, ಏಕಂದ್ರೆ ಸುಮ್ಮನೆ ಆದ್ರೆ ಇನ್ನೊಂದು ಥರ ಮೈಂಡ್ ಇರುತ್ತೆ, ಒಂದು ಒಳ್ಳೇದು ಯೋಚನೆ ಮಾಡ್ತಿರ್ತೇವೆ, ಒಂದು ಕೆಟ್ಟದ್ದು ಯೋಚನೆ ಮಾಡ್ತಿರ್ತೈತಿ. ಕೆಟ್ಟದಂತ ಅಲ್ಲ, ಒಟ್ಟು ಏನು ಲೈಕ್ ನೆಗ್ಲೆಕ್ಟ್ ಮಾಡೋ ಥರ ಅಂತೇಳಿ ಹಂಗಾಗತ್ತೆ. ಅವಾಗ ನಾವು ನಾವು ಹೃದಯ ಹೇಳಿದ ಮಾತು ಕೇಳಿ ಪಟ್ಟನೆ ಎದ್ದು ಬರ್ಬೇಕು ರೀ. ಹಾಸ್ಗಿಂದ ಎದ್ದು ಬಂದರೆ ಎಲ್ಲ ಆಗುತ್ತೆ. ಆಮೇಲೆ ಫ್ರೆಶಪ್ ಮಾಡ್ಕೊ ಆಗ್ಬಿಟ್ರೆ ಆಯ್ತು, ಎಲ್ಲ ನಿದ್ದೆನೇ ಹೋಗ್ಬಿಡ್ತೈತಿ. ಇಷ್ಟ ಸ್ನೇಹಿತರೆ, ಮತ್ತೇನು ಏನು ಟಿಪ್ಸ್ ಅನ್ನೋದು ಮತ್ತೇನು ಹ್ಞೂ ಇದನ್ನ ಫಾಲೋ ಮಾಡಿರಿ ಅಷ್ಟೇ. ಮನ್ಸ್ನಾಗ ಅಂದ್ಕೊಂಡು ಮಕ್ಕೋರಿ. ಆಮೇಲೆ ರಾತ್ರಿ ಬೇಗ ಮಕ್ಕೋರಿ, ಬೇಗ ಎದ್ದೇಳ್ರಿ, ಬೇಗ ಎದ್ದೇಳಕ್ಕಾಗತ್ತೆ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿವಸ ಅಲಾರ್ಮ್ ಇಟ್ಕೋರಿ. ಆಮೇಲೆ ಅದು ಒಂದು ನಾಲ್ಕೈದು ದಿವ್ಸ ನೀವು ಹಿಂಗೆ ಕಷ್ಟಪಟ್ರೆ, ಏಕಂದ್ರೆ ಸುಮ್ಮನೆ ನಾಲ್ಕೈದು ದಿವ್ಸ ಹಿಂಗೆ ಕಷ್ಟಪಟ್ರೆ ಅಂದ್ರೆ ಆಮೇಲೆ ತನಗೆ ತಾನೇ ಅದು ಆ ಟೈಮಿಗೆ ಎಚ್ಚರ ಆಗೇ ಆಗಿರ್ತಿರ್ಬೇಕು. ನೀವು ಅಬ್ಸರ್ವ್ ಮಾಡಿ ನೋಡ್ರಿ, ಒಂದು ನಾಲ್ಕೈದು ದಿವ್ಸ ಕಷ್ಟಪಡ್ರಿ, ಅಲಾರಾಮ್ ಇಟ್ಕೊಂಡು ಏನೇ ಮಾಡ್ಕೊಂಡು ಎದ್ದು ರೂಢಿ ಇಡ್ರಿ ನೋಡಿರಿ. ಆಮೇಲೆ ಅದು ನಮ್ಗೆ ಅದಕ್ಕೆ ಸೆಟ್ ಆಗ್ಬಿಡ್ತೈತಿ ನಮ್ಮ ಬಾಡಿ, ನಮ್ಮ ಮೈಂಡ್ ಎಲ್ಲ ಆ ಟೈಮಿಗೆ ಎಚ್ಚರಗೊಳಿಸೇ ಗೊಳಿಸ್ತೈತೆ ಅದು. ಯಾಕಂದ್ರೆ ಇದನ್ನ ಯಾಕೆ ಹೇಳತ್ತೀನಿ ಅಂದ್ರೆ, ನಾನು ನವರಾತ್ರಿಯಾಗ ನಾಲ್ಕು ಗಂಟೆಗೆ ಏಳ್ತಿದ್ದೆ ನೋಡಿರಿ, ಅದು ಪೂಜೆ ಮಾಡಿದ್ನಲ್ಲ ಒಂಬತ್ತು ದಿನದ್ದು. ಅವಾಗೆಲ್ಲ ನಾನು ನಾಲ್ಕು ಗಂಟೆಗೆ ಎದ್ದು ಎದ್ದು ನವರಾತ್ರಿ ಮುಗಿದ ಮೇಲೆ ಎಷ್ಟೋ ದಿನ ನಂಗೆ ನಾಲ್ಕು ಗಂಟೆಗೆ ಎಚ್ಚರ ಆಗೋದು. ಆದರೂ ಸುಮ್ಮನೆ ನಾನು ಅದನ್ನ ರೂಢಿ ತಪ್ಪಿಸಿ ನಾಲ್ಕು ಗಂಟೆಯಿಂದ ಅಷ್ಟೊತ್ತಿಗೆ ಏನು ಕೆಲಸ ನನಗೆ ಅಷ್ಟು ಬೇಗ ಎದ್ದು ಮಾಡೋಂಥದ್ದು ಏನು ಇರೋದಿಲ್ಲ ಅಂತೇಳಿ ನಾನು ಬಿಟ್ಟು ಅದು ನಮ್ಮ ಒಳ್ಳೆ ಒಂದು ತಾಸು ಮಕ್ಕೊಳಕ್ಕೆ ಇದು ಮಾಡಿ ಐದು ಗಂಟೆ ಐದುವರೆಗೆ ಏಳಕ್ಕೆ ಚಾಲು ಮಾಡ್ತೀರಿ. ಆದ್ರೆ ಅದು ಮಾತ್ರ ಕರೆಕ್ಟ್ ರೀ, ನಾವೇನು ರೂಢಿ ಮಾಡ್ತೀವೋ ಅದು ಸಿಗ್ನಲ್ ಕೊಡುತ್ತೆ ನಮ್ಗೆ. ಸ್ವಲ್ಪ ದಿವ್ಸ ಅಷ್ಟೇ ಕಷ್ಟ ಆಗೋದು, ಮತ್ತೇನಿಲ್ಲ. ಮತ್ತು ನಿಮಗೆಲ್ಲ ಇವೆಲ್ಲ ಏನು ಅನ್ಸ್ತಾ ಗೊತ್ತಿಲ್ಲ, ಇವು ನಂದು ಪರ್ಸ್ನಲ್ ಒಪಿನಿಯನ್ನ, ನಾನು ಬೇಗ ಎದ್ದೇಳೋದು. ನಿಮ್ಗೆ ಇಷ್ಟ ಆದ್ರೆ ಫಾಲೋ ಮಾಡಿರಿ, ನಂಗೆ ಗೊತ್ತಿರೋದಂತೂ ಇಷ್ಟು ಹೇಳ್ಕೊಂಡೀನಿ. ಅದು ಭಾಳ ಜನ ಕಮೆಂಟ್ ಮಾಡತ್ತಿದ್ರು ಅಂತೇಳಿ. ಹ್ಞೂ ಕಂದ ನಾಷ್ಟ ಮಾಡ್ಕೊಂಬರ್ಲ್ಯಾ? ಆಮೇಲೆ ತಿಂತೀಯಾ? ಹ್ಞೂ ಸರಿ, ನಾ ತಿಂತೀನಿ. ನೋಡ್ರಿ ಸುಸ್ಲ ಡಾಣಿ ನಾಷ್ಟ. ಯಾಕಂದ್ರೆ ಸರಿಯಾ ಅದ ಸರಿ. ಈಗ ಎದ್ದಿ ಮತ್ತೆ ಮಕ್ಕೋತಿಯಲ್ಲ ಯಾಕ? ನೋಡ್ರಿ ಈಗ ಬಟ್ಟೆ ಒಗಿತೀನಿ, ಅಲ್ಲಿ ತೋರ್ಸಲ್ಕಂದ. ಅಲ್ಲಿ ನೋಡ್ರಿ ತನು ಮನು ಬಟ್ಟೆ ನೋಡ್ರಿ ತುಸ ಅದಾವ್ರಿ ಅವು. ನಿನ್ನೆ ಎರಡು ಸರಿ ಆಗೈತಲ್ರಿ ಜಳಕ ಕಟಿಂಗ್ ಮಾಡಿಂದೊಮ್ಮೆ. ಸ್ನೇಹಿತರೆ ಈಗ ನೋಡ್ರಿ ಒಂಬತ್ತು ಗಂಟೆ ಆಗೈತಿ. ಬಟ್ಟೆ ನಿನ್ನೆ ಹಂಗೆ ಕಟಿಂಗ್ ಮಾಡ್ಸ್ಕೊಂಬಂದಿದ್ದು ಬಟ್ಟೆದು ಭಾಳ ಆಗಿದ್ದು, ಹಾಗಾಗಿ ಇಷ್ಟು ಜಳಕ ಆಗಿತ್ತಲ್ಲ ಬಟ್ಟೆ ಒಗ್ಯಾಕತ್ತೀನಿ. ಇವತ್ತಿನ ಈ ರುಟೀನ್, ಇವತ್ತಿನ ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಒಂಬತ್ತು ಗಂಟೆವರೆಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ರಿ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡ್ರಿ ಆರ್ಡ್ರ್ ಬಂದೈತಿ, ಈಗ ತಂದು ಒಳಗಿಟ್ಟೀನಿ, ನಾನು ಅಲ್ಲಿ ಬಟ್ಟೆ ಒಗ್ಯಾಕತ್ತೀನಿ. ಇಲ್ಲಿ ಬಂದು ಅವನ್ನ ತೋರ್ಸೇನು ನಿಮ್ಗೆ. ಇದನ್ನು ನಾಳೆ ಓಪನ್ ಮಾಡಿ ನಾಳೆ ಲಾಗ್ನಾಗ ಸ್ಟಾರ್ಟಿಂಗ್ ಇರತ್ತೆ ನೋಡಿರಿ. Tata, bye bye, take care.